ಯಾದಗಿರಿಯಲ್ಲಿ ನಡೀತಾ ಇದೆಯಾ ಹಾಗಾದ್ರೆ ಟ್ರಾನ್ಸ್ಫರ್ ದಂಧೆ? PSIಗೆ 20 ಲಕ್ಷ, CPIಗೆ 40 ಲಕ್ಷ, DySPಗೆ 50 ಲಕ್ಷ ರೇಟ್ ಫಿಕ್ಸ್ ಆಗಿದೆ ಅಂತೆ. ಹೋಟೆಲ್ ಮೆನು ಚಾರ್ಟಿನಂತೆ ಈಗಾಗಲೇ ರೇಟ್ ಫಿಕ್ಸ್ ಮಾಡಿದ್ದಾರೆ. PSI Parashuram ಸಾವಿನ ತನಿಖೆ ಉನ್ನತ ಮಟ್ಟದಲ್ಲಿ ತನಿಖೆ ಆಗಬೇಕು, ಇನ್ವೆಸ್ಟಿಗೇಷನ್ಗೆ ಒಳಪಡಿಸಬೇಕು. ಗ್ರಾಮೀಣ ಠಾಣೆಯ ಅಧಿಕಾರಿ 20 ಲಕ್ಷ ಕೊಟ್ಟು ಇಲ್ಲಿಗೆ ಬಂದಿದ್ದಾರೆ. ಗುರ್ಮಿಟ್ಕಲ್ ಠಾಣೆಯಲ್ಲಿ ತೆರವಾದಂತಹ ಇನ್ಸ್ಪೆಕ್ಟರ್ ಹುದ್ದೆಗೆ 40 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ಗೆ ಈಗಾಗಲೇ ಜೆಡಿಎಸ್ ಶಾಸಕರಾದಂತಹ ಶರಣಗೌಡ ಕಂದಕೂರ್ ಅವರು ಪತ್ರ ಬರೆದಿದ್ದಾರೆ. ಲಕ್ಷ ಲಕ್ಷ ಹಣ ಕೊಟ್ಟು ರಾಜಕೀಯ ಪ್ರಭಾವಗಳಿಂದ ಪತ್ರ ಪಡೆದು ಈಗ ವರ್ಗಾವಣೆಯಾಗ್ತಾ ಇದ್ದಾರೆ. ವಿವಿಧ ಅಕ್ರಮಗಳ ದಂಧೆಕೋರರೇ ಇಲ್ಲಿ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾದಗಿರಿಯಲ್ಲಿ ಮುಂದುವರಿಯಲು ಅಧಿಕಾರಿಯೊಬ್ಬರಿಗೆ 40 ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರಂತೆ ನೋಡಿ. ಮರಳು ಸಾಗಾಣಿಕೆ ಪ್ರದೇಶದ ಕಡೆ ವರ್ಗಾವಣೆ ಅಧಿಕಾರಿಯೊಬ್ಬ 30 ಲಕ್ಷ ರೂಪಾಯಿ ನೀಡಿದ್ರಂತೆ. ಹೀಗಾಗಿ ಗೃಹ ಸಚಿವ ಪರಮೇಶ್ವರ್ಗೆ ಪತ್ರ ಬರೆದಿದ್ದಾರೆ ಜೆಡಿಎಸ್ ಶಾಸಕ ಶರಣಗೌಡ ಅವರು ಪತ್ರ ಬರೆದಿದ್ದಾರೆ.
ಅವರ ಡ್ಯೂಟಿ ಮೇಲೆ ಇರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಅಧಿಕಾರಿ ತೀರ್ಕೊಂಡಿದ್ದಾರೆ. ಅವರ ಆರೋಪ ಈಗ ಕುಟುಂಬದವರು ಮಾಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಸಾಯಂಕಾಲ ನನಗೆ ಮಾಹಿತಿ ಬಂತು, COD ತನಿಖೆಯನ್ನ ನೇಮಕ ಮಾಡಿದ್ದೀವಿ ತಂಡ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಎಲ್ಲ ವಿಷಯನ ತಿಳಿಸಿದ್ದೀನಿ. ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡಿದ್ದೀನಿ, ನಮ್ಮ ಜಿಲ್ಲೆಯಲ್ಲಿ ಪಕ್ಕದ ಜಿಲ್ಲೆಯವರ ಸ್ವಲ್ಪ ಮೂಗು ತೋರಿಸ್ತಕ್ಕಂಥ ಕೆಲಸ ಏನು ನಡೀತಾ ಇದೆ, ಅದಕ್ಕೆ ಇದೆಲ್ಲ ಕಾರಣಗಳಾಗ್ತಾ ಇದೆ, ಅದಕ್ಕೂ ಸ್ವಲ್ಪ ತಾವು ಕಡಿವಾಣ ಹಾಕ್ಬೇಕಂತ ಅವರಿಗೆ ಬಹಳ ಕಳಕಳಿಯ ಮನವಿ ಸಹ ಮಾಡಿದೆ.
ಸರ್, ಪಕ್ಕದ ಜಿಲ್ಲೆ ಅಂತಂದ್ರೆ ಯಾರು ಸರ್?
ಅಲ್ಲ, ನಾನು ಈಗಾಗಲೇ ಹೇಳಿರ್ತಕ್ಕಂಥ ನೋಡಿ, ನಾನು ನೇರ ಒಂದು ನಿಮಿಷ ಹೇಳೋದು ಕೇಳಿ.
ಹಂಗಲ್ಲ ಸರ್, ಈಗ ಈ ಜಿಲ್ಲೆಗೆ ಅವ್ರು ಪಕ್ಕದ ಜಿಲ್ಲೆಯವರು.
ನಮ್ಮ ಜಿಲ್ಲೆಯಲ್ಲಿ ನಡೀತಕ್ಕಂಥ ಎಲ್ಲ ಟ್ರಾನ್ಸ್ಫರ್ಗಳು ಪಕ್ಕದ ಜಿಲ್ಲೆ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು MP ಅವರ ಮೂಗಿನ ನೇರಕ್ಕೆ ನಡೀತಾ ಇದೆ. ಅದ್ರ ಬಗ್ಗೆ ಖುದ್ದು ಯಾದಗಿರಿ ಶಾಸಕರು ಸಹ ಅನೇಕ ಸಲ ಅಸಮಾಧಾನ ವ್ಯಕ್ತಪಡಿಸಿರ್ತಕ್ಕಂಥದ್ದಿದೆ. ಇವತ್ತು ನಮ್ಮ ಕೆಲವು ಶಾಸಕರಿಗೆ ಗೊತ್ತಿಲ್ಲಾರದೆ ಏನಪ್ಪಂತಂದ್ರೆ ಇವತ್ತು ಅಧಿಕಾರಿಗಳನ್ನ ಹಾಕಿರ್ತಕ್ಕಂಥದ್ದಿದೆ. ಇವತ್ತು ಉದಾಹರಣೆಗೆ ವಡಿಗೇರಿ ಸಬ್ ಇನ್ಸ್ಪೆಕ್ಟರ್ ಮಹಿಳೆಯರು, ಲಾಸ್ಟ್ ಟೈಮು ಯಾದಗಿರಿ ಶಾಸಕರು ಬೇಡ ಅಂತ ಹೇಳಿದ್ರು. ವಡಿಗೇರಿ ಸಬ್ ಇನ್ಸ್ಪೆಕ್ಟರ್ನ ಏನಪ್ಪ ಅಂತಂದ್ರೆ ಕಲಬುರಗಿಲಿಂದ ನೀವು ಆಯ್ಕೆ ಮಾಡ್ಕೊಂಡು ಬಂದಿರಿ. ಆ ಎಮ್ಮ ವಡಿಗೇರಿ ಸಬ್ ಇನ್ಸ್ಪೆಕ್ಟ್ರು ಯಾವ ರೀತಿ ಲೂಟಿ ಮಾಡಿದ್ರು ವಡಿಗೇರಿದಾಗ ಇವತ್ತು ಉಸ್ಕು. ಅದಾದ್ಮೇಲೆ ಇವತ್ತು ಏನಪ್ಪ ಅಂತಂದ್ರೆ ಯಾದಗಿರಿ ಶಾಸಕರು ರೂರಲ್ಕ ಬೇರೆಯವ್ರ ಹೆಸರು ಕೊಟ್ಟಿದ್ರು. ಇವತ್ತು ಯಾರಿಗೆ ದುಡ್ಡು ಕೊಟ್ಟು ಯಾರ ರೆಕಮೆಂಡ್ಲಿಂದ ಏನಪ್ಪ ಅಂತಂದ್ರೆ ಯಾದಗಿರಿ ರೂರಲ್ ಸಬ್ ಇನ್ಸ್ಪೆಕ್ಟರ್ ಬಂದರು. ಇದೆಲ್ಲ ಮಾಹಿತಿನ ನಾನು ಮುಖ್ಯಮಂತ್ರಿಗಳಿಗೆ ಇವತ್ತು ಬಹಳ ಸುದೀರ್ಘವಾಗಿ ಒಂದು 5-6 ನಿಮಿಷ ಮಾತಾಡಿ ಇದೆಲ್ಲ ವಿಷಯನ ನಾನು ಹೇಳಿರ್ತಕ್ಕಂಥದ್ದಿದೆ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಪ್ರಾಮಾಣಿಕ ಮತ್ತು ದಕ್ಷ ಅಧಿಕಾರಿಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ತಮ್ಮ ಮೇಲೆ ಇದೆ ಅಂತ ತಿಳ್ಕೊಂಡು ನಾನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ದೀನಿ. ಇವತ್ತಾಗಿರ್ತಕ್ಕಂಥ ಘಟನೆ ಬಗ್ಗೆ ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ. ಸಂಪೂರ್ಣವಾಗಿ ತನಿಖೆ ಆಗುತ್ತೆ. ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದ್ರೆ ನ್ಯಾಯ ಒದಗಿಸ್ತಕ್ಕಂಥ ಭರವಸೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಸರ್, ಯಾರು ಹಾಗಾದ್ರೆ ಈ ಟ್ರಾನ್ಸ್ಫರ್ ದುಡ್ಡು ಯಾರು ತಗೋತಿರ್ಬೋದು? ಕಲಬುರಗಿ ಜಿಲ್ಲೆ ಸಚಿವರು ಅಂತಂದ್ರೆ ಅವ್ರಿಗೆ ಇಲ್ಲಿ ಪಾಲು ಏನ ಇದೆ ಸರ್?
ಸರ್, ಈ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ ಅಂತ ಜಿಲ್ಲೆಯಲ್ಲಿ ಅಧಿಕಾರಿಗಳು.
ನೂರಕ್ಕೆ ನೂರು, ನೂರಕ್ಕೆ ನೂರಕ್ಕೆ ನೂರು ಏನಪ್ಪ ಅಂತಂದ್ರೆ ಜಿಲ್ಲೆಯಲ್ಲಿ ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ.
ಇವ್ರ ಮೂಲಕ ಪಾಲು ಹೋಗ್ತಾ ಇದಾರೆ
ನಾನು ಕೆಲವು ಹೆಸರುಗಳನ್ನ ಹೇಳಿಲ್ಲ, ಯಾರ್ಯಾರು ಅಂತ ತಿಳ್ಕೊಂಡು ಮಾಧ್ಯಮದ ಮುಖಾಂತರ ಮಧ್ಯಾಹ್ನ ಹೇಳಿದ್ದೀನಿ. ಇನ್ನು ನಾಳೆ ನಾಡಿದ್ದು ಇನ್ನು ಅವ್ರಿಗೇನಾದ್ರೂ ಸ್ವಲ್ಪ ಅದಕ್ಕೆ ಉತ್ತರಗಳನ್ನ ಅವ್ರು ಏನಾದ್ರು ಕೊಟ್ರೆ ಯಾರು ಎಷ್ಟು ತಗೊಂಡಾರ ಎಲ್ಲಿ ತಗೊಂಡಾರ ಅದ್ರ ಸಂಪೂರ್ಣ ಮಾಹಿತಿನ ಬಿಚ್ಚಿಡ್ತೀನಿ.
ಸರ್. ಅಂದ್ರೆ ಇದು ಒಂದ್ ವೇಳೆ ಅವ್ರ ಚರ್ಚೆ ಕೇಳೋದು
ಅಂದ್ರೆ ನಿಮ್ಮ ಹತ್ರ ಎಲ್ಲ ಸಾಕ್ಷಿಗಳು ಇದಾವ ಸರ್?
ನೂರಕ್ಕೆ ನೂರಿದೆ. ಅದಕ್ಕೆ ಯಾರಾದ್ರೂ ಏನಾದ್ರೂ ನಾಳೆ ಉತ್ತರ ಕೊಟ್ರೆ ಅಂತಂದ್ರೆ ಸಂಪೂರ್ಣವಾಗಿ ಮತ್ತೀಗ ಈ ಸದ್ಯ ಹೆಸರು ಹೇಳೋದು ಬೇಡ. ಅವ್ರು ಅದು ಉತ್ತರ ಕೊಟ್ಟಾಗ ನಾಳೆಗೆ ಅಂತಂದ್ರೆ ಅದಕ್ಕೆ ಉತ್ತರ ಕೊಡ್ತಾರೆ. ಅವರ ಡ್ಯೂಟಿ ಮೇಲೆ ಇರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಅಧಿಕಾರಿ ತೀರ್ಕೊಂಡಿದ್ದಾರೆ. ಅವರ ಆರೋಪ ಈಗ ಕುಟುಂಬದವರು ಮಾಡಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಸಾಯಂಕಾಲ ನನಗೆ ಮಾಹಿತಿ ಬಂತು, COD ತನಿಖೆಯನ್ನ ನೇಮಕ ಮಾಡಿದ್ವಿ ತಂಡ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಎಲ್ಲ ವಿಷಯನ ತಿಳಿಸಿದ್ದೀನಿ. ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡಿದ್ದೀನಿ, ನಮ್ಮ ಜಿಲ್ಲೆಯಲ್ಲಿ ಪಕ್ಕದ ಜಿಲ್ಲೆಯವರ ಸ್ವಲ್ಪ ಮೂಗು ತೋರಿಸ್ತಕ್ಕಂಥ ಕೆಲಸ ಏನು ನಡೀತಾ ಇದೆ, ಅದಕ್ಕೆ ಇದೆಲ್ಲ ಕಾರಣಗಳಾಗ್ತಾ ಇದೆ, ಅದಕ್ಕೂ ಸ್ವಲ್ಪ ತಾವು ಕಡಿವಾಣ ಹಾಕ್ಬೇಕಂತ ಅವರಿಗೆ ಬಹಳ ಕಳಕಳಿಯ ಮನವಿ ಸಹ ಮಾಡಿದೆ.
ಸರ್.